ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಳತೆ ಬ್ಲೌಸಿಂದ ಅಳತೆ ತೆಗೆದುಕೊಂಡು ನೋಡಿ ಯಾವ ರೀತಿ ಬ್ಲೌಸ್ ಕಟ್ ಮಾಡ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ವಿಡಿಯೋ ಫುಲ್ ನೋಡಿ, ನಿಮಗೆ ಖಂಡಿತ ಈ ವಿಡಿಯೋ ಅರ್ಥ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ ನೋಡಿ, ಇದು ಲೈನಿಂಗ್ ಬ್ಲೌಸು, ಇದು ಮೇನ್ ಫ್ಯಾಬ್ರಿಕ್ಕು ಸೀರೆದು. ಹಾಗೆ ಇದು ಲೈನಿಂಗ್ ಕೊಟ್ಟಿದ್ದಾರೆ ನೋಡಿ. ಲೈನಿಂಗಲ್ಲಿ ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ. ಸ್ನೇಹಿತರೆ ನೋಡಿ, ಇಲ್ಲಿ ಕಡಿಮೆ ಆಗುತ್ತೆ, ನಿಮಗೆ ಒಂದು ತೋಳು ಫಿನಿಶಿಂಗ್ ಮಾಡಿ ತೋರಿಸ್ತೀನಿ. ಏನಕ್ಕಂದರೆ ಆರ್ಮೋಲ್ ಕ್ರಾಸ್ ಎಲ್ಲ ನೀಟಾಗಿ ನಿಮಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೋಡಿ, ಒಂದೇ ತೋಳನ್ನು ನಿಮಗೆ ಸ್ಲೀವನ್ನು ಕಟ್ ಮಾಡಿ ತೋರಿಸ್ತೀನಿ. ನಂತರ ನಾನು ಕಟ್ ಮಾಡ್ಕೊತೀನಿ ಅಟ್ಯಾಚ್ ಮಾಡಿ ಅದನ್ನು. ಸ್ನೇಹಿತರೆ ನೋಡಿ, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಮಾರ್ಕಿಂಗ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾವು ಲೈನಿಂಗ್ ಬ್ಲೌಸ್ಗೆ ಒಂದು ಅರ್ಧ ಇಂಚು ಬಿಟ್ಟರೆ ಸಾಕಾಗುತ್ತೆ. ನೋಡಿ, ನಾವು ಸಾದಾ ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅಂದರೆ 1.5 ಇಂಚು ಪಟ್ಟಿ ಬಿಡಬೇಕಾಗುತ್ತೆ ನಾವು. ನೋಡಿ, ಒಂದು ಸ್ಲೀವ್ ಮಾತ್ರ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಫ್ರೆಂಡ್ಸ್ ನೋಡಿ, ಅಳತೆ ಬ್ಲೌಸ್ ಯಾವ ರೀತಿ ಇದೆಯೋ ಇದು ನೋಡಿ, ಇದೇ ಥರ ಇಟ್ಕೊಳ್ರಿ. ಹಾಗೆ ಫ್ರೆಂಡ್ಸ್ ನೋಡಿ, ಇದು ಇದಕ್ಕಿಂತ ಅರ್ಧ ಇಂಚು ಜಾಸ್ತಿ ಇರಬೇಕು ಕಸ್ಟಮರ್ ಹೇಳಿದ್ದಾರೆ. ಹಾಗಾಗಿ ಇದನ್ನು ಅರ್ಧ ಇಂಚು ಜಾಸ್ತಿ ಇಡ್ತಾ ಇದ್ದೀನಿ. ಸ್ವಲ್ಪ ಉದ್ದ ಜಾಸ್ತಿ ಬೇಕಂತ ತೋಳ್ದು, ಹಾಗಾಗಿ ನಾನು ಅರ್ಧ ಇಂಚು ಜಾಸ್ತಿ ಇಡ್ತಾ ಇದ್ದೀನಿ. ನೋಡಿ, ಇದನ್ನು ಅಳತೆ ಬ್ಲೌಸಿಗಂತೂ ಅರ್ಧ ಇಂಚು ಜಾಸ್ತಿ ಉದ್ದ ಇಡ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ನೋಡಿ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಫಿಟ್ಟಿಂಗ್ ಇಲ್ಲಿವರೆಗೂ ಬರುತ್ತೆ, ಹಾಗೆ ಇಲ್ಲಿ ಕ್ರಾಸು ಇಲ್ಲಿವರೆಗೂ ಬಂದಿದೆ ನೋಡಿ ಫ್ರೆಂಡ್ಸ್, ಇದು ಕ್ರಾಸು. ಹಾಗೆ ಉದ್ದಾನು ನೋಡಿ, ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಇದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಈ ಥರ ಲೈನ್ ಹಾಕೋಬೇಕು. ನೋಡಿ, ಇಲ್ಲಿವರೆಗೂ ಇದೆ ಕ್ರಾಸು. ನೋಡಿ, ಇಲ್ಲಿಗೆ ಸ್ಟಿಚಿಂಗ್ ಮಾರ್ಜಿನ್ ಸೇರಿ ತೋಳು ಇಲ್ಲಿವರೆಗೂ ಮೆಜರ್ಮೆಂಟ್ ಇದೆ. ಹಾಗೆ ನೋಡಿ, ನಾವು ಎಕ್ಸ್ಟ್ರಾ ಮಾರ್ಜಿನ್ ಬೇಕಲ್ಲ, 1.5 ಇಂಚು ಎಕ್ಸ್ಟ್ರಾ ತಗೊತಿದ್ದೀನಿ. ನೋಡಿ, 1.5 ಇಂಚು ಅಥವಾ 1.75 ಇಂಚು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೋಬೋದು. ನೋಡಿ, 1.75 ಇಂಚು ತಗೊತಿದ್ದೀನಿ. ಇದು 1.75 ಇಂಚ್ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ನು. ಸ್ನೇಹಿತರೆ ನೋಡಿ, ಇದನ್ನು ಈ ಶೇಪಲ್ಲಿ ಮಾರ್ಕ್ ಮಾಡ್ಕೋಬೇಕು. ಸ್ನೇಹಿತರೆ, ಹೋಗಿ ಕಟ್ ಮಾಡ್ತೀನಿ.
ನೋಡಿ, ನಾನು ನಿಮಗೆ ಒಂದು ಸ್ಲೀವ್ ಮಾತ್ರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದು ಬ್ಯಾಕ್ ಕ್ರಾಸ್ ಆಯಿತು, ಬ್ಯಾಕ್ ಶೇಪ್ ಆಯಿತು. ಇವಾಗ ಇದರಲ್ಲಿ ಫ್ರಂಟ್ ಶೇಪ್ ಒಂದು ಕಟ್ ಮಾಡೋಣ. ನೋಡಿ, ಈ ಥರ ಬರುತ್ತೆ ಇಷ್ಟಕ್ಕೆ. ಇದು ಎಕ್ಸಾಕ್ಟಾಗಿ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಾನು ನಿಮಗೆ, ಪೇಪರ್ ಕಟಿಂಗ್ ಮಾಡಿ. ಇದು ಆರ್ಮೋಲ್ ಕ್ರಾಸ್ ಎಷ್ಟು ತಗೋಬೇಕು ಇದನ್ನಂತೇಳಿ ಅದಕ್ಕೊಂದು ಇದು ಇದೆ ಫ್ರೆಂಡ್ಸ್. ಅದು ನಿಮಗೆ ಈಸಿ ಆಗುತ್ತೆ ಆ ಥರ ಮೆಥಡಲ್ಲಿ ಹೇಳ್ಕೊಟ್ರೆ. ಒಂದಿನ ಖಂಡಿತ ವಿಡಿಯೋ ಮಾಡ್ತೀನಿ ನಿಮಗೆ. ನೋಡಿ, ಇವಾಗ ನೋಡಿ, ಇದು ಫ್ರಂಟ್ ಶೇಪು, ಹಾಗೆ ಇದು ಬ್ಯಾಕ್ ಶೇಪ್ ಆಯಿತು. ಬನ್ನಿ ಫ್ರೆಂಡ್ಸ್, ಇವಾಗ ಬಾಡಿ ಕಟ್ ಮಾಡೋಣ. ಸ್ನೇಹಿತರೆ ನೋಡಿ, ನಾನು ಫ್ರಂಟು ಬ್ಯಾಕು ಎರಡನ್ನೂ ಕಟ್ ಮಾಡಿ ತೋರಿಸ್ತೀನಿ. ನಾನು ಇದು ಫಸ್ಟ್ ವಿಡಿಯೋ ಇದರಲ್ಲಿ ಹಾಕ್ತಾ ಇರೋದು ಈ ಚಾನಲಲ್ಲಿ, ಹಾಗಾಗಿ ಸಪ್ರೇಟು ಕಟ್ ಮಾಡ್ಬೋದು. ಇದು ಈ ರೀತಿಯೂ ನಾವು ಸ್ಟಿಚ್ ಮಾಡ್ತೀವಿ, ಕಟ್ ಮಾಡ್ತೀವಿ ಕೂಡ. ಹಾಗಾಗಿ ಎರಡನ್ನೂ ಇದು ಫ್ರಂಟು ಬ್ಯಾಕು ಎರಡನ್ನೂ ಒಂದೇ ಸಾರಿ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ಅಳತೆ ಬ್ಲೌಸ್ ನೋಡಿದೆ ನೋಡಿ ಫ್ರೆಂಡ್ಸ್, ಇದು ಉಕ್ಸ್ ಪಟ್ಟಿ ಇದೆಯಲ್ಲ, ಉಕ್ಸ್ ಅಟ್ಯಾಚ್ ಮಾಡ್ತೀವಲ್ಲ ನೋಡಿ, ಫಿಲ್ ಮಾಡ್ತೀವಿ. ಈ ಪಟ್ಟಿ ತಗೊಂಡಿದ್ದೀನಿ ನಾನು ಮೆಜರ್ಮೆಂಟಿಗೋಸ್ಕರ. ನೋಡಿ, ಮೆಜರ್ಮೆಂಟ್ಗೋಸ್ಕರ ಈ ಪಟ್ಟಿ ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಈ ಕಂಕಳುವರೆಗೂ ನೋಡಿ, ಬಗಲುವರೆಗೂ ಎಷ್ಟು ಬರುತ್ತಂತ ನೋಡ್ಕೊಳ್ರಿ. ಇಲ್ಲಿಂದ 7.5 ಇದೆ ನೋಡಿ, ಜಾಸ್ತಿ ಜಗ್ಬೇಡಿ ಅದನ್ನು. ನೋಡಿ, 7.25, ಹಾಂ 7.5 ಬರುತ್ತೆ ನೋಡಿ ಫ್ರೆಂಡ್ಸ್. ಇದು 7.5 ಚೆಸ್ಟ್ ಇದೆ. ಹಾಗೆ ಉದ್ದ ಒಂದು ನೋಡ್ಬಿಡ್ತೀನಿ ನೋಡಿ, ಬ್ಯಾಕ್ ಸೈಡಿಂದ ಉದ್ದ ಈ ಥರ ಮೆಜರ್ಮೆಂಟ್ ತಗೋಬೇಕು. ನೋಡಿ ಫ್ರೆಂಡ್ಸ್, ಉದ್ದ ಬಂದು 13.5 ಇಂಚಿದೆ, ರೆಡಿ 13.5 ಇದೆ. ನೋಡಿ, ಇವಾಗ ನಮಗೆ ಲೂಸ್ ಬೇಕಲ್ಲ, ಚೆಸ್ಟ್ ಲೂಸು ನಮಗೆ 7.5 ಫ್ರಂಟಿಗೆ. ನಾವು ಬ್ಯಾಕ್ ಸೈಡಿಂದ ಏನು ಮೆಜರ್ಮೆಂಟ್ ಮಾಡೋದು ಬೇಕಾಗಿಲ್ಲ. ನೋಡಿ, ಎರಡನ್ನೂ ಒಂದೇ ಸರಿ ಇಟ್ಟು ಕಟ್ ಮಾಡೋದ್ರಿಂದ ನಾವು ಫ್ರಂಟಿಂದ ಮಾತ್ರ ಮೆಜರ್ಮೆಂಟ್ ತಗೊಂಡ್ರೆ ಸಾಕು. 7.5 ರೆಡಿ ಇದೆ ಚೆಸ್ಟು. ಅದಕ್ಕೆ ನಾವು 3/4 ಇಂಚ್ ಆ್ಯಡ್ ಮಾಡ್ತೀವಿ ಫ್ರೆಂಡ್ಸ್. ನೋಡಿ, 3/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡ್ತೀವಿ. ಏನಕ್ಕಂದರೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಪಟ್ಟಿ ಮಾಡಲಿಕ್ಕೆ ಇಲ್ಲಿ ಒಂದು 1/4 ಇಂಚು ಅಥವಾ 3 ಗೆರೆ ಅಷ್ಟು ಹೋಗುತ್ತೆ ಇಲ್ಲಿ ಪಟ್ಟಿ ಮಾಡಲಿಕ್ಕೆ. ಹಾಗೆ ಇಲ್ಲಿ ಒಂದು ಟಕ್ಸ್ ಹಿಡಿತೀವಲ್ಲ ನೋಡಿ, ಇಲ್ಲಿ ಟಕ್ಸ್ಗೆ ಒಂದು ಅರ್ಧ ಇಂಚು ಹೋಗುತ್ತೆ. ಹಾಗಾಗಿ 3/4 ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ನೋಡಿ, ನಾವು ಇದೇ ಥರನೇ ಕಟ್ ಮಾಡೋದು. ಇನ್ನೂ ಬೇರೆ ಥರನೂ ಕಟ್ ಮಾಡ್ಬೋದು, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಕಟ್ ಮಾಡ್ಬೋದು ಅಂತೇಳಿ. ನೋಡಿ ಫ್ರೆಂಡ್ಸ್, ಇದಕ್ಕೆ 1 3/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಟೋಟಲ್ ಎಷ್ಟಾಗಲೇಬೇಕಂತ ಇವಾಗಲೇ ನೋಡ್ಕೊಂಬಿಡಿ, ಏಕೈ ಕಟ್ ಮಾಡ್ಕೊಂಬಿಡ್ಬೋದು. ನೋಡಿ, 7.5 ಪ್ಲಸ್ ಒಂದು 3/4 ಇಂಚು ಅಂದರೆ 8 ಕಾಲು ಆಗುತ್ತೆ. 8 ಕಾಲು ಒಂದು 9, 9 10 ಇಂಚು. ನೋಡಿ, ಟೋಟಲ್ ನಮಗೆ 10 ಇಂಚು ಬೇಕು. ಬಟ್ಟೆ ಜಾಸ್ತಿ ಇದ್ದರೆ ಜಾಸ್ತಿ ಇಟ್ಕೋಬೋದು ಫ್ರೆಂಡ್ಸ್. ನೋಡಿ, ಏನು ತೊಂದರೆ ಇಲ್ಲ. ನೋಡಿ, ಇದನ್ನು ಜಾಸ್ತಿ ಇಟ್ಕೊಂತೀನಿ ನಾನು, ಕಟ್ ಮಾಡ್ಲಿಕ್ಕೆ ಬರ್ತಾ ಆಮೇಲೆ.
ಕಡಿಮೆ ಇದ್ದರೆ ನಾವು ಅಡ್ಜಸ್ಟ್ಮೆಂಟ್ ಮಾಡಿ ತಗೋಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಇದು ಫ್ರಂಟು ಬ್ಯಾಕು ಎರಡನ್ನೂ ಒಂದೇ ಸಲ ಇಟ್ಟು ಕಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಕೆಲವೊಬ್ಬರು ಒಂದೊಂದು ಥರ ರೀತಿ ಕಟ್ ಮಾಡ್ತಾರೆ, ನಾವು ಇದೇ ಥರನೇ ಯಾವಾಗಲೂ ಕಟಿಂಗ್ ಮಾಡೋದು. ನೋಡಿ, ನಾವು ಅಳತೆ ಬ್ಲೌಸ್ ಕೊಟ್ಟಾಗ ನಾವು ಇದೇ ಥರನೇ ಕಟ್ ಮಾಡ್ತೀವಿ ಯಾವಾಗಲೂ. ನೋಡಿ, ಸ್ಟ್ರೈಟ್ ಮಾಡ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ, ಫ್ರಂಟ್ ಮಾತ್ರ ಕಟ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಫ್ರಂಟ್ ಪಾರ್ಟಿಗೆ ನಾನು ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ನೋಡಿ, 13.5 ಇಂಚು ಟೋಟಲ್ ಉದ್ದ ಇದೆ. ಅದಕ್ಕೆ ನಾವು 1.5 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇದ್ದೀವಿ ಫ್ರಂಟಿಗೋಸ್ಕರ. ಹಾಗಾಗಿ ನೋಡಿ, 15 ಇಂಚಿಗೆ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ ಉದ್ದಾನ. ನೋಡಿ, ಫ್ರಂಟಲ್ಲಿ 15 ಇಂಚಿದೆ. ಇದು ಜಾಸ್ತಿ ಇಲ್ಲ ಬಟ್ಟೆ, ಹಾಗಾಗಿ ಅದು ಎಷ್ಟಿದೆಯೋ ಅಷ್ಟಲ್ಲೇ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಹೆಚ್ಚುವರಿ ಇದ್ದಿದ್ರೆ ನೀವು ಮಾರ್ಕ್ ಮಾಡಿ ತೋರಿಸ್ತಿದ್ದೆ, ಕರೆಕ್ಟಾಗೇ ಇದೆ ಅದು. ನೋಡಿ, ಇಲ್ಲಿ ಬ್ಯಾಕ್ ಸೈಡ್ಗೆ ನೋಡಿ 15 ಇಂಚ್ ಬೇಕಾಗುತ್ತೆ. ನಾನು 15 ಇಂಚಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಫ್ರಂಟಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ 15 ಇಂಚು ಅಂದರೆ ನೋಡಿ ಕೆಳಗಡೆ 1.5 ಇಂಚಿಗೆ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ನೋಡಿ, 1.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ಎಕ್ಸ್ಟ್ರಾ ತಗೊಂಡಿದ್ದೀವಿ ನಾವು. ನೋಡಿ, ಅರ್ಥ ಆಗಲಿಲ್ಲ ಅಂದರೆ ಏನಾದ್ರು ಕಮೆಂಟ್ಸು ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ನಾನು ನಿಮಗೆ ಮತ್ತೆ ಏನಾದ್ರು ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ತೀನಿ. ಸ್ನೇಹಿತರೆ ನೋಡಿ, ಇವಾಗ ನೆಕ್ ಅಗಲ ಹಾಗೆ ಉದ್ದ ನೋಡೋಣ ಎಷ್ಟು ಬರುತ್ತೆ ಅಂತೇಳಿ. ನೋಡಿ, ನಾನು ಇದನ್ನು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಇಟ್ಕೊಂಬಿಡಿ ನೀಟಾಗಿ. ಈ ಥರ ಬ್ಲೌಸ್ ಇಟ್ಕೊಂಡ್ರೆ ಸಾಕು. ಇದು ಭಾಳ ಅಂದರೆ 30 ಸೈಜ್ ಚೆಸ್ಟ್ ಇದೆ, ಹಾಗಾಗಿ ನೋಡಿ 2 ಇಂಚ್ ಇಟ್ಟರೆ ಸಾಕಾಗುತ್ತೆ. ಇದು ಭಾಳ ತೆಳ್ಳಗಿದ್ದಾರೆ ಅವರು. ನೋಡಿ, 2 ಇಂಚೇ ಬರ್ತಾ ಇದೆ ಇದರಲ್ಲಿ ಕೂಡ, ಅಳತೆ ಬ್ಲೌಸಲ್ಲಿ ಕೂಡ ನೋಡಿ 2 ಇಂಚ್ ಇದೆ. ನೋಡಿ, ಇಲ್ಲಿ 1/4 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ನಾನು ಈ ಥರ ಇಟ್ಕೊಂಡಿದ್ದೀನಿ. ನೋಡಿ, ಉದ್ದಾನು ಇದು ಎಷ್ಟು ಬರುತ್ತೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ನೆಕ್ ವಿಡ್ತು ಹಾಗೆ ನೆಕ್ ಅಗಲ, ಸಾರಿ ನೆಕ್ ವಿಡ್ತು, ಇದು ನೆಕ್ ಉದ್ದ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕಂತ ಇದ್ದೀನಿ. ಅಳತೆ ಬ್ಲೌಸ್ ಪ್ರಕಾರ ಹೆಂಗಿದೆಯೋ ಹಾಗೆ ನಾವು ನೆಕ್ ಮಾರ್ಕಿಂಗ್ ಮಾಡ್ತಿದ್ದೀವಿ ಇವಾಗ. ನೋಡ್ರಿ, ಶೋಲ್ಡ್ರ್ ಎಷ್ಟಿದೆಯೋ ಇದರಲ್ಲಿ ಅಳತೆ ಬ್ಲೌಸಲ್ಲಿ ಅಷ್ಟನ್ನೇ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಇದ್ರಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ ಟೇಪಲ್ಲಿ. ಸ್ನೇಹಿತರೆ ನೋಡಿ, ಇದು 2.75 ಇದೆ. ನಾನು 3 ಇಂಚ್ ಇಡ್ತಾ ಇದ್ದೀನಿ. 1/4 ಇಂಚ್ ಇಲ್ಲಿ ಫೋಲ್ಡಿಂಗಿಗೆ ಬೇಕು, ಹಾಗಾಗಿ ನೋಡಿ 3 ಇಂಚ್ ಇಡ್ತಾ ಇದ್ದೀನಿ. ಟೋಟಲ್ 5 ಇಂಚ್ ಶೋಲ್ಡ್ರ್ ಬಂತಿದ್ದು. ಅಳತೆ ಬ್ಲೌಸ್ ಪ್ರಕಾರ 5 ಇಂಚ್ ಶೋಲ್ಡ್ರ್ ಕರೆಕ್ಟಾಗಿದೆ ಈ 30 ಸೈಜ್ ಬ್ಲೌಸ್ಗೆ. ನೋಡಿ, ಆರ್ಮೋಲ್ ಶೇಪ್ ಹೆಂಗೆ ಕಂಡುಹಿಡಿಯೋದು ಅಂತ ತೋರಿಸ್ತೀನಿ. ಆರ್ಮೋಲ್ ಸೈಜ್ ಬೇಕಲ್ಲ ನಮಗೆ ಇವಾಗ, ಅದನ್ನು ಯಾವ ರೀತಿ ಅಳತೆ ಬ್ಲೌಸಿಂದ ತೆಗೆಯೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಬಾಟಮ್ ಸೈಡ್ ಇದು ಬೆಲ್ಟ್ ಸೈಡಿಂದ ಈ ಆರ್ಮೋಲ್ ಸೈಡು ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಬಗಲ್ ಸೈಡ್ವರೆಗೂ ಈ ಥರ ಇಟ್ಕೋಬೇಕು ಅಳತೆ ಬ್ಲೌಸನ್ನು. ನೋಡಿ, 1.5 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಏನು ಮಾರ್ಕ್ ಮಾಡ್ಕೊ ಅಲ್ಲಿಂದ ಮೇಲ್ಗಡೆಗೆ ಇಟ್ಕೊಂಬಿಡಿ. ಇದನ್ನು ನೀವು ಇದೇ ಥರ ಕಟ್ ಮಾಡ್ಕೊಳ್ರಿ, ಖಂಡಿತ ಬರುತ್ತೆ ಸರಿಯಾಗಿ. ನೋಡಿ, ಇಲ್ಲಿವರೆಗೂ ಬರುತ್ತೆ. ಹಾಗೆ ಇದನ್ನು ಇದಕ್ಕೆ ಒಂದು ಲೈನ್ ಹಾಕೊಂತ ಇದ್ದೀನಿ ನೋಡಿ. ಹಾಗೆ ಇದಕ್ಕೂ ಒಂದು ಸ್ಟ್ರೈಟ್ ಲೈನ್ ಹಾಕೊಂತ ಇದ್ದೀನಿ. 5 ಇಂಚು ಶೋಲ್ಡ್ರ್ ಬಂದಿದೆ ಫ್ರೆಂಡ್ಸ್. ನೋಡಿ, ಅಳತೆ ಬ್ಲೌಸ್ ಪ್ರಕಾರ 5 ಇಂಚು ಶೋಲ್ಡ್ರ್ ಬಂದಿದೆ ನೋಡಿ, 5 ಇಂಚಿದೆ. ಹಾಗೆ ಆರ್ಮೋಲ್ ಕೂಡ ಎಷ್ಟು ಬಂದಿದೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಮೇಲ್ಗಡೆ 5 ಇಂಚಿದೆ. 5 5 ಇದಕ್ಕೆ ಸರಿಯಾಗಿದೆ. 30 ಚೆಸ್ಟ್ ಬ್ಲೌಸಿಗೆ 5 5 ಇಂಚ್ ಸರಿಯಾಗಿದೆ ಅಂತ ಅರ್ಥ ಅಲ್ಲಿಗೆ ಹೋಗ. ನೋಡಿ, ಇದಕ್ಕೆ ಒಂದು ಸೇಪ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಇಲ್ಲಿಂದ ಫ್ರೆಂಡ್ಸ್. ನೋಡಿ, ಇದು ಪಾಲಿಸ್ಟಾರು ಲೈನಿಂಗ್ ಬಟ್ಟೆ, ಹಾಗಾಗಿ ನೀಟಾಗಿ ಬರ್ತಾ ಇಲ್ಲ ಇದರಲ್ಲಿ. ಓಕೆ, ಇದು ಫ್ರಂಟ್ ಸೇಪು. ಬ್ಯಾಕ್ ಸೇಪ್ ಕೂಡ ನೋಡಿ, ಇಲ್ಲಿಂದ 3/4 ಇಂಚು ಒಂದು ಎಕ್ಸ್ಟ್ರಾ ಕ್ರಾಸ್ ತಗೋಬೇಕು. ನೋಡಿ, ಇಲ್ಲಿಗೆ ಕ್ರಾಸ್ ತಗೊತಾ ಇದ್ದೀನಿ ಒಂದು 3/4 ಇಂಚು. ಇದು ಬ್ಯಾಕ್ ಸೇಪಿಗೋಸ್ಕರ. ಫ್ರಂಟು ಬ್ಯಾಕು ಎರಡನ್ನೂ ಒಂದೇ ಸಾರಿ ಇಟ್ಟು ಕಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ನಾನು ನೋಡಿ, ಇದು back shape, back side armhole. ಹಾಗೆ ನೋಡಿ ಫ್ರೆಂಡ್ಸ್, ಚೆಸ್ಟ್ ಬಂದು 7.5 ಇದೆ ನೋಡಿ, ಇದೊಂದು ಮಾರ್ಕ್ ಮಾಡಿಬಿಡ್ತೀನಿ ನಾನು. 7.5 ಇದೆ, 3/4 ಇಂಚ್ ಎಕ್ಸ್ಟ್ರಾ ತಗೊಂತಿದ್ದೀವಿ ನಾವು, ಅಲ್ಲಿಗೆ 8.25 ಆಗುತ್ತೆ. ನೋಡಿ, 7.5 ರೆಡಿ ಇದೆ ನಿಮ್ಮ ಅಳತೆ ಬ್ಲೌಸಲ್ಲಿ ರೆಡಿ ಇದೆ 7.5. ಅದಕ್ಕೆ 3/4 ಇಂಚ್ ನಾನು ಆ್ಯಡ್ ಮಾಡ್ತಾ ಇದ್ದೀನಿ, ಅಲ್ಲಿಗೆ 8.25 ಆಗುತ್ತೆ. ಹಾಗೆ 1.75 ಇಂಚು ನಾನು ಎಕ್ಸ್ಟ್ರಾ ಮಾರ್ಜಿನ್ ಕೊಡ್ತಾ ಇದ್ದೀನಿ ನೋಡಿ, 1.75 ಇಂಚ್ ಮಾರ್ಜಿನ್ ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಷ್ಟು ಬಂದಿದೆಯೋ ಇಲ್ಲಿ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ.
ನೋಡಿ.
ಇದು ಫ್ರಂಟ್ ಬ್ಯಾಕ್ ಆರ್ಮೋಲ್ ಶೇಪು. ಹಾಗೆ ಇದರಲ್ಲೇ ಫ್ರಂಟ್ ಆರ್ಮೋಲ್ ಶೇಪನ್ನು ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಬ್ಯಾಕ್ ಸೈಡ್ ಇಲ್ಲಿ ಮಾರ್ಕಿಂಗ್ ಇದೆ ನೋಡಿ. ಇಲ್ಲಿ 1.5 ಇಂಚ್ ನಾವು ಏನು ಫ್ರಂಟಲ್ಲಿ ಎಕ್ಸ್ಟ್ರಾ ಬಿಟ್ಟಿವಲ್ಲ, ಇಲ್ಲಿಂದ ಬ್ಯಾಕ್ ಮಾರ್ಕ್ ಮಾಡ್ಕೊಂಬಿಡಿ. ಈ ಸೈಡು ಅಷ್ಟೇ ಬ್ಯಾಕ್ ಇಲ್ಲೇ ಮಾರ್ಕ್ ಮಾಡ್ಕೊಂಬಿಡಿ. ಹಾಗೆ ಇಲ್ಲೊಂದು ಕಟ್ ಮಾಡ್ಕೊಂಬಿಡಿ, ಈ ಥರ ಇರುತ್ತೆ ನೋಡಿ. ಬ್ಯಾಕ್ ಸೈಡ್ ಆದರೂ ಅಷ್ಟೇ ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿರಿ, ಅಳತೆ ಬ್ಲೌಸಲ್ಲಿ ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ರಿ ಫ್ರೆಂಡ್ಸ್. ನೋಡಿ, ನೆಕ್ ಹತ್ರ ಸೆಂಟ್ರಿಗೆ ಅಲ್ಲಿಂದ ಈ ಥರ ಕೆಳಗಡೆ ಇಟ್ಟು ನೋಡಿ, ಕೆಳಗಡೆಯಿಂದ ಮಾರ್ಕ್ ಮಾಡ್ಕೊಂಬಿಡಿ. ಇನ್ನು ಉಳಿದೆಲ್ಲ ಇದು ನೆಕ್ಕಿಗೆ ಅದು ಅಳತೆ ಬ್ಲೌಸ್ ಪ್ರಕಾರ ಕರೆಕ್ಟಾಗಿ ಇರುತ್ತೆ. ನೀವು ಇದನ್ನು ಬೇಕಾದರೆ ಯಾವ ಶೇಪ್ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವಾಗ ಕಟ್ ಮಾಡೋಣ ಇದನ್ನ. ನಾನೇನು ಬೆಲ್ಟ್ ಮಾರ್ಕಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ, ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಇದು ನೆಕ್ ಕಟ್ ಮಾಡ್ತಿದ್ದೀನಿ ನಾನು ಇವಾಗ. ಇದು ತೆಳ್ಳಗಿರೋದ್ರಿಂದ ಜಾಸ್ತಿ ಡೀಪ್ ಬರಲ್ಲ ನೋಡಿ ಫ್ರೆಂಡ್ಸ್. ಇದನ್ನು ಅಷ್ಟೇ, ನೀವು ಯಾವ ಥರ ಬೇಕಾದರೂ ಡಿಸೈನ್ ಕಟ್ ಮಾಡ್ಕೋಬೋದು. ಇದನ್ನು ನಾನು ಸಾದಾ ರೌಂಡ್ ಇಡ್ತಾ ಇದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ತಿದ್ದೀನಿ. ನೋಡಿ, ಎರಡು ಪೀಸ್ ಫ್ರಂಟ್ ಮಾತ್ರ ತಗೊಂಡಿದ್ದೀನಿ, ಬ್ಯಾಕ್ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರಂಟ್ ಶೇಪನ್ನು ಮಾತ್ರ ಕಟ್ ಮಾಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಫ್ರಂಟ್ ಶೇಪು, ಹಾಗೆ ಇದು ಬ್ಯಾಕ್ ಶೇಪು. ಹಾಗೆ ಫ್ರೆಂಡ್ಸ್ ನೋಡಿ, ಬೆಲ್ಟ್ ಮಾರ್ಕಿಂಗ್ ಮಾಡೋಣ. ನೋಡಿ, ಅಳತೆ ಬ್ಲೌಸ್ ಪ್ರಕಾರ ಯಾವ ರೀತಿ ಇದೆಯೋ ಬೆಲ್ಟ್ ಅದೇ ಅಷ್ಟನ್ನೇ ಮಾರ್ಕ್ ಮಾಡ್ಕೋಬೋದು. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಕೆಳಗಡೆಯಿಂದನೇ ಹಿಡ್ಕೋಬೇಕು ಇವಾಗ ಬೆಲ್ಟಿಗೆ ನಾವು ಮಾರ್ಕಿಂಗನ್ನು ಕೆಳಗಡೆಯಿಂದನೇ ಹಿಡ್ಕೋಬೇಕು. ನೋಡಿ, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬಿಡ್ತಾ ಇದ್ದೀನಿ ನೋಡಿ ನಾನಿಲ್ಲಿ ಕೆಳಗಡೆ ಸ್ಟಿಚಿಂಗಿಗೋಸ್ಕರ. ಯಾಕಂದರೆ ನಾವು 1.5 ಇಂಚ್ ಬಿಟ್ಟಿದ್ದೀವಿ, ಅದರಲ್ಲೇ ಬಿಡ್ಬೇಕು ಇದನ್ನು. ನೋಡಿ, ಮೇಲ್ಗಡೆನೂ ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಕೈಡು ಅಷ್ಟೇ ನೋಡಿ ಎಷ್ಟಿದೆ ನೋಡ್ಕೊಳ್ರಿ. ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಮಾರ್ಕ್ ಮಾಡ್ಕೊಳ್ಳೋಣ, ಅರ್ಧ ಇಂಚ್ ಎಕ್ಸ್ಟ್ರಾ. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಈ ಥರ ಲೈನ್ ಹಾಕ್ಕೊಂತ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಅದೇ ಥರನೇ ಸ್ವಲ್ಪ ಕ್ರಾಸ್ ಶೇಪಲ್ಲಿ ಈ ಥರ ಮೇಲೆ ಕೆತ್ಕೊಳ್ರಿ ಇದನ್ನ. ನೋಡಿ, ಈ ಥರ ಕ್ರಾಸ್ ಶೇಪಲ್ಲಿ ಬರಬೇಕು. ಹೌದು, ಅಳತೆ ಬ್ಲೌಸಲ್ಲಿ ಯಾವ ರೀತಿ ಇದೆಯೋ ನಾನು ಅದನ್ನೇ ಮಾರ್ಕ್ ಮಾಡಿದ್ದೀನಿ, ಅವ್ರಿಗೆ ಕಂಫರ್ಟ್ ಇದೆ ಅದು, ನಾವು ಹಾಗಾಗಿ ಅದೇ ರೀತಿಯೇ ಕಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಟಕ್ಸನ್ನು ಅಳತೆ ಬ್ಲೌಸಲ್ಲಿ ಹೆಂಗಿದೆಯೋ ಹಾಗೇನೆ ಮಾರ್ಕ್ ಮಾಡ್ಕೋಬೇಕು. ಅವರಿಗೆ ಕಸ್ಟಮರ್ಗೆ ಕರೆಕ್ಟ್ ಇದ್ದಾಗ ನಾವು ಮತ್ತೆ ಚೇಂಜ್ ಮಾಡೋದೇನು ಬೇಕಾಗಿಲ್ಲ ಅನಿಸುತ್ತೆ. ಸ್ನೇಹಿತರೆ ನೋಡಿ, ಇದು 3.5ಗೆ ಇಟ್ಟಿದ್ದಾರೆ ಅವರು, ನಾನು 3.25 ಇಂಚಿಗೆ ಇಡ್ತಾ ಇದ್ದೀನಿ, ಜಾಸ್ತಿ ಆಗುತ್ತೆ ಅದು. ಹಾಗೆ ನೋಡಿ, 2 ಇಂಚು ಟಕ್ಸ್ ಇಡ್ತಾ ಇದ್ದೀನಿ ನಾನು, ಸಾಕು 2 ಇಂಚು ಟಕ್ಸ್ ಹಿಡಿದ್ರೆ. ಹಾಗೆ ಉದ್ದ ಬಂದು ನೋಡಿ 2 ಇಂಚು ಟಕ್ಸ್ ಇಡ್ತಾ ಇದ್ದೀನಿ ಉದ್ದನೂ ಕೂಡ. ಬೇಕಾದ್ರೆ ನೀವು ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ನೀವು ಮಾರ್ಕ್ ಮಾಡ್ಕೋಬೋದು ಕೂಡ. ಈ 30 ಸೈಜ್ ಬ್ಲೌಸಿಗೆ ಇಷ್ಟು ಸಾಕಾಗುತ್ತೆ ನೋಡಿ, ಇಲ್ಲಿ ಬಂತು. ಹಾಗೆ ನೋಡಿ, ಇದನ್ನು ಅಷ್ಟೇ ಇದ್ರ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು ಇಲ್ಲಿಗೆ ಟಕ್ಸನ್ನು. ಇಲ್ಲಿ ಒಂದು ಟಕ್ಸ್ ಬರುತ್ತಲ್ಲ ನೋಡಿ, ಆರ್ಮೋಲ್ ಡೌನಿಂಗ್ ಹತ್ರನೇ ಒಂದು ಮಾರ್ಕ್ ಮಾಡ್ಕೊಳ್ಳೋಣ.
ಹಾಗೆ ಕೂಡ ಇಲ್ಲಿ ಒಂದು ಟಕ್ಸ್ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇವೆರಡು ಸೆಂಟ್ರಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಸ್ನೇಹಿತರೆ ನೋಡಿ, ಇದು ನಿಮಗೆ ಕಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋನೂ ಬೇಕಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನಿಮಗೆ ಖಂಡಿತ ವಿಡಿಯೋ ಮಾಡ್ತೀನಿ. ಸ್ನೇಹಿತರೆ, ಇವಾಗ ಕಟ್ ಮಾಡೋಣ. ನೋಡಿ, ಕರೆಕ್ಟಾಗಿ ಬರುತ್ತಿಲ್ಲ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಇದರದ್ದೇ ಒಂದು ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ. ನೋಡಿ, ಕಟಿಂಗ್ ಪ್ರಕಾರ ಅಳತೆ ಬ್ಲೌಸ್ ಪ್ರಕಾರ ಕರೆಕ್ಟಾಗಿ ಬಂತ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ಇನ್ನೊಂದು ವಿಡಿಯೋನ ನೋಡಿದರೆ. ಇನ್ನೊಂದು ವಿಡಿಯೋ ನೋಡೋದು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಸ್ನೇಹಿತರೆ, ಅಳತೆ ಬ್ಲೌಸ್ ಪ್ರಕಾರನೇ ಇದೆ ಇವೆಲ್ಲ ಬೆಲ್ಟು ಅವು. ನಮ್ಮದು ಮೆಜರ್ಮೆಂಟ್ ಇನ್ನೊಂದು ರೀತಿ ಕಟಿಂಗ್ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ನೋಡಿ, ಅಳತೆ ಬ್ಲೌಸಿಂದ ಯಾವ ರೀತಿ ಅಳತೆ ಬ್ಲೌಸ್ ಕರೆಕ್ಟಾಗಿದ್ದಾಗ ನಾವು ಅದೇ ರೀತಿಯೇ ಕಟ್ ಮಾಡ್ಬೇಕಂದಾಗ ಈ ಥರ ಕಟ್ ಮಾಡ್ಬೇಕಂತ ತೋರಿಸಿದ್ದೀನಿ. ಇನ್ನೂ ತುಂಬ ಸುಮಾರು ಟೈಪ್ಸ್ ಇದೆ ಬ್ಲೌಸ್ ಕಟ್ಟಿಂಗಲ್ಲಿ. ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದ.